Sir, finally Darshan ಅವರು ಅರೆಸ್ಟ್ ಆಗಿರುವಂಥದ್ದು, ಈಗ ಜೈಲಿನಲ್ಲಿರುವಂಥದ್ದು, ಅವರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಮೇಡಮ್, ಖಂಡಿತ ಹೋಗಲ್ಲ, ಆ ವಿಷಯಗಳು ನಮ್ಮ ತಲೆಗೂ ಹೋಗಲ್ಲ. ನಾವು ಬರೀ ಸಿನಿಮಾದವರು, ನಾವೇನಾದರೂ ಸಿನಿಮಾ ವ್ಯಾಪಾರ ಮಾಡೋಂಥವ್ರು, ನಾವು ಒಬ್ಬ ನಟ ಅಂತ ನೋಡ್ತೀವಿ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತೀವಿ ಅಷ್ಟೇ.
ಓಕೆ, ನಿಮ್ಗೆ ಏನಾದರೂ ಪರ್ಸ್ನಲಿ ಬಾಂಡಿಂಗ್ ಇದೆಯಾ Darshan ಅವ್ರ ಜೊತೆ?
ಏನಿಲ್ಲಮ್ಮ, ನಮಗೆ ಅಂತ ನೆಸೆಸಿಟಿ ಎಲ್ಲಿ ಬರುತ್ತೆ?
ಯಾವತ್ತೂ ಮೀಟ್ ಮಾಡಿಲ್ಲ? ಹ್ಞೂ
ನಾವು ಒಂದು ಸಣ್ಣ ಡಿಸ್ಟ್ರಿಬ್ಯೂಟರ್.
ಹ್ಞೂ
ಈಗ ನೋಡಿ, ನಂದು ಆಫೀಸಲ್ಲ, ಬೇರೆಯವ್ರ ಆಫೀಸಲ್ಲಿ ಬಂದು ಕೂತ್ಕೊಂಡಿದ್ದೀನಿ.
ಹ್ಞೂ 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 ಪರ್ಸ್ನಲಿ ಒಬ್ಬ ಇಂಡಸ್ಟ್ರಿ ಅವರಾಗಿ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ನಮ್ಗೆ ಅವ್ರಿಗೆ ಇದು ಇರುತ್ತಾ ಹೇಳಿ ಮೇಡಮ್? ನಾನು ಏನೂ ಹೇಳೋಕ್ಕೆ ಬಯಸಲ್ಲ ಮೇಡಮ್.
ಹ್ಞೂ
ನಾನು ಒಂದು ಮಾತ್ರ ಬಯಸ್ತೀನಿ, ಕನ್ನಡ ಚಿತ್ರ ನಟರಿಗೆ ದಯವಿಟ್ಟು ಕನ್ನಡ ಸಿನಿಮಾಗಳು ತೆಗೀರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕನ್ನಡಿಗರು ಅನಾಥಗಳಲ್ಲ.
ಹ್ಞೂ
ಒಳ್ಳೆಯ ಸಿನಿಮಾ ಬಂದರೆ ನಮ್ಮ ಕನ್ನಡಿಗರು ಖಂಡಿತ ನೋಡ್ತಾರೆ.
ಹ್ಞೂ
ನೀವು ಪಾನ್ ಇಂಡಿಯಾ ಈ ಇಂಡಿಯಾ ಅನ್ನೋ ಮಾತೃ ಭಾಷೆಗೆ ಮೋಸ ಮಾಡಬೇಡಿ, ಮಾತೃ ತಾಯಿಗೆ ನೀವು ಕರ್ನಾಟಕನ ಕಡೆಗಣಿಸಬೇಡಿ ಅಂತ ನಾನು ನೇರವಾಗಿ ಧೈರ್ಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಓಕೆ. ಸೊ ಈ ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ಅರ್ಲಿ ಮಾರ್ನಿಂಗ್ ಶೋಗಳೇನಾದರೂ ಇರುತ್ತಾ? ಅಭಿಮಾನಿಗಳೇನಾದರೂ ಕೇಳಿಕೊಂಡ್ರೆ ಹಾಕ್ತೀರಾ ಹೇಗೆ ಸರ್?
ಮೇಡಮ್, ಈಗಿನ ಆ ಥರ ಪರಿಸ್ಥಿತಿ ಇಲ್ಲ.
ಹ್ಞೂ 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 ಹ್ಞೂ
ಆ ಥರ ನಿಮಗೆ ಗೊತ್ತಿದೆ. ಬರೀ ಥಿಯೇಟ್ರ್ ಫೀಡ್ ಆದರೆ ಸಾಕು ಅಂತ ಪಿಕ್ಚರ್ ಹಾಕ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತು ಬಂದ್ಬಿಡಲಿ, ಈ ಟೈಮ್ ಬಂದುಬಿಡಲಿ, ಈ ಟೈಮಲ್ಲಿ ದುಡ್ಡು ಬಂದುಬಿಡೋಣ.
ಹ್ಞೂ
ನಮ್ಮ ಥಿಯೇಟ್ರ್ಗಳು ಖಾಲಿ ಇದೆ, ನಾವು ಪಿಕ್ಚರ್ ಹಾಕ್ತಾಯಿದ್ವಿ ಅಷ್ಟೇ.
Okay, thank you sir, thank you. So ನೋಡಿದ್ರಲ್ಲ, ಇದಿಷ್ಟು ಶಂಕರ್ ಅವರ ಮಾತು. ಇದೇ ವಾರ Shastri ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಯಾರೆಲ್ಲ Darshan ಅವರ ಸಿನಿಮಾಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಜೊತೆಗೆ ಅವರ ಜೈಲಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರೆಲ್ಲ ನೋವಿದೆ ಅವ್ರನ್ನ ಸಿನಿಮಾದಲ್ಲಿ ನೋಡ್ತಿಲ್ಲ, ಅವ್ರನ್ನ ನೋಡೋದಕ್ಕಾಗ್ತಿಲ್ಲ ಅಂತ ಅವರೆಲ್ಲರೂ ಬಂದು ಈ ಸಿನಿಮಾ ನೋಡ್ಬೋದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.